ರಿಸರ್ವ್ ಮಾಡಿ ನಿಮ್ಗೆ ಯಾವುದೇ ತೊಂದರೆ ಇಲ್ದಲೆ ರವಿಯವರು 70 ಲಕ್ಷ ಅನುದಾನವನ್ನು ಕೊಟ್ಟು ಟೆಂಡರ್ ಮಾಡ್ಲಿಕ್ಕೆ ತಯಾರಿದ್ದಾರೆ, ಮಾಡಿಸ್ಕೊಡ್ತೀವಿ. ಸುಮ್ಮನಿರಪ್ಪ, ಆಯ್ತು, ಈಗ ನಾನು ಮಾತಾಡೋವರೆಗೂ ದಯಮಾಡಿ ಮತ್ತೆ ಕರಿತೀವಿ, ಅವಾಗ ಮಾತಾಡೋಣ. ನಾನು ಮಾತಾಡೋಣ, ಮಾತಾಡ್ಬೇಡ್ರಿ, ಗೊತ್ತಿದೆ ನನಗೆ, ನನಗೂ ಜವಾಬ್ದಾರಿ ಇದೆ. 100 ಒಳ್ಳೆ ಕೆಲಸ ಮಾಡಿದ್ರು ಒಬ್ರು ಯಾವ್ದಾದ್ರು ಪ್ರಶ್ನೆ ಮಾಡೋರು ಇರ್ತಾರೆ, ಅದಕ್ಕೆ ಪ್ರಜಾಪ್ರಭುತ್ವ ಅನ್ನೋದು, ತಪ್ಪೇನಿಲ್ಲ. ಇವತ್ತು ಇಂಡೋರ್ ಸ್ಟೇಡಿಯಂ ಪಕ್ಕದಲ್ಲಿದೆ. ನಾನು ಅವ್ರಿಗೆ ಹೇಳಿದ್ದೀನಿ, ಶಂಕುಸ್ಥಾಪನೆಯನ್ನ ಮಾಡ್ತೀವಿ, ಆದರೆ ಶಂಕುಸ್ಥಾಪನೆ ಮಾಡಿದ ತಕ್ಷಣ ನಿಮ್ಮ ಜೊತೆ ಮಾತಾಡಲ್ಲ ಅಂತ ಹೇಳಿಲ್ಲ, ಬನ್ನಿ ಒಂದು ದಿವಸ ಮಾತನಾಡೋಣ ಅಂತ ಹೇಳಿದ್ವಿ. ಅವ್ರ ಸಮಸ್ಯೆಯನ್ನು ಬಗೆಹರಿದ್ರು. ಇದರ ಓಪನ್ ಈ ಕಡೆ ಕೂಡ ಕೇಳಿದ್ವಿ, ಈ ಪೂರ್ತಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗಬೇಕು ಕಂಪ್ಲೀಟು. ಏನು ಮಾಡ್ತೀವಿ, ಇದು ಆ ಕಡೆಯಿಂದ ಎಂಟ್ರಿ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ, ಸೊ ಯಾವುದೇ ಅಡಚಣೆ ಇರಲ್ಲ. ಇಂಥದ್ದನ್ನು ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಈ ವೇದಿಕೆಯಲ್ಲಿ ನಾನು ಹೇಳಕ್ಕೆ ಹೋಗಲಿಲ್ಲ, ಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ, ಅವರಿಗೆ ನನ್ನ ಪ್ರಣಾಮವನ್ನು ಅರ್ಪಿಸ್ತೀನಿ. ಹಾಗೂ ನಮ್ಮ ರವಿ ಗಣಿಗ ಅವರು, ದರ್ಶನ್ ಪುಟ್ಟಣ್ಣಯ್ಯನವರು ಮತ್ತು ಜಿಲ್ಲಾಧಿಕಾರಿಗಳಂಥ ಕುಮಾರ್ ಅವರು, CEO ನಂದಿನಿಯವರು, SP ಅವರು ಶೋಭಾರಾಣಿಯವರು ನಿರ್ಗಮಿಸಿದ್ದಾರೆ ಕಾರ್ಯಕ್ರಮದ ಪ್ರಯುಕ್ತ. ಹಾಗೆಯೇ ನಮ್ಮ ಮೀರಾ ಶಿವಲಿಂಗಯ್ಯನವರಿದ್ದಾರೆ, ಸರ್ಕಾರಿ ನೌಕರರ ಅಧ್ಯಕ್ಷರು ನಾಗೇಶ್ ಇದ್ದಾರೆ, ಹರ್ಷ ಅವರಿದ್ದಾರೆ, ಕೃಷ್ಣೇಗೌಡರಿದ್ದಾರೆ, ಹುಸ್ಕೂರು ಅಪ್ಪಾಜಪ್ಪ ಇದ್ದಾರೆ, ನಮ್ಮ ಗಂಗಾಧರ್ ಇದ್ದಾರೆ, ಸುನಿಲ್ ಕುಮಾರು, ಚಂದ್ರಲಿಂಗ ಅವರು, ಚೇತನ್ ಕುಮಾರ್ ಅವರು, ಲಾಯರ್ ಸತ್ಯ ಅವರಿದ್ದಾರೆ, ಚೇತನ್ ಕುಮಾರು, ಪ್ರಕಾಶು, ಸಿದ್ಧಲಿಂಗ ಅವರು, ಪೂರ್ಣಚಂದ್ರ ಅವರು, ಚಂದ್ರಶೇಖರ್ ಅವರು, ಕನ್ನಡ ಸಾಹಿತ್ಯನ ಎಲ್ಲ ಪದಾಧಿಕಾರಿಗಳು ಮತ್ತು ಮಾಧ್ಯಮ ಸ್ನೇಹಿತರೆಲ್ಲರೂ ಇದ್ದೀರಾ. ಒಂದು, ನಮ್ಮ ಜಿಲ್ಲೆ ಸಾಂಸ್ಕೃತಿಕವಾದಂಥ ಜಿಲ್ಲೆ, ಕಲೆನಲ್ಲಿ ಬಹಳ ಹೆಸರಾದಂಥ ಜಿಲ್ಲೆ, ಸಾಹಿತ್ಯ ಕ್ಷೇತ್ರದಲ್ಲಿ ತುಂಬ ಸಾಹಿತಿಗಳ ಕೊಡುಗೆ ಇದೆ. ನಮ್ಮ ಜಯಪ್ರಕಾಶ್ ಗೌಡರು ಲೇಟಾಗಿ ಬಂದು ಕೂತ್ಕೊಂಡ್ರು. ಸಾಹಿತ್ಯದಲ್ಲೂ BM ಶ್ರೀಯಿಂದ ಹಿಡಿದು ಶ್ರೀಕಂಠಯ್ಯನವರಿಂದ ಹಿಡಿದು ಅನೇಕ ಸಾಹಿತಿಗಳು ಇಂದಿನವರೆಗೂ ಇದ್ದಾರೆ. ಈ ಜಿಲ್ಲೆ ತುಂಬ ಈ ರಾಜ್ಯದ ಹೆಸರು ಮಾಡಿದೆ. ಈ ಜಿಲ್ಲೆಯ ಒಂದು ನೆಲ, ನೀರು, ರಾಜಕೀಯ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ, ಎಲ್ಲ ರೈತರು ಕೃಷಿ ಅಂದರೆ ಮಂಡ್ಯ ಅನ್ನೋ ರೀತಿ ಹೆಸರಿದೆ. ಈ ರೀತಿ ಒಂದಲ್ಲ ಯಾವುದಕ್ಕೂ ಎಲ್ಲ ವಿಚಾರದಲ್ಲೂ ಮಂಡ್ಯ ಜಿಲ್ಲೆ ಹೆಸರನ್ನ ಮಾಡಿರ್ತಕ್ಕಂಥದ್ದು ಅತ್ಯಂತ.
ಮಕ್ಕಳಾಗಿ ಜಿಲ್ಲೆನಲ್ಲಿ ಸೇವೆ ಮಾಡೋಂಥ ಪುಣ್ಯ ಈ ಜಿಲ್ಲೆಯ ನಮಗೆ ಅತ್ಯಂತ ಒಂದು ಸಂತೋಷ, ಹೆಮ್ಮೆ. ನಾವು ಯಾವುದೇ ಊರಿಗೆ ಹೋದ್ರೂ ಮಂಡ್ಯ ಅಂದ ತಕ್ಷಣ ಏನೋ ಒಂದು ರೀತಿ ನಮ್ಗೆ ವೈಬ್ರೇಷನ್ ಬರುತ್ತೆ, ಏನೋ ಒಂದು ರೀತಿ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಮಂಡ್ಯ ಜಿಲ್ಲೆಯ ನಾವು ಬಂದಿದ್ದೀವಿ ಅನ್ನೋದೇ ಮಂಡ್ಯ ಜಿಲ್ಲೆಯ ಒಂದು ಕೆಲಸ ಮಾಡೋದೇ ಒಂದು ದೊಡ್ಡ ನಮಗೆ ಒಂದು ಖುಷಿ. ಆ ಥರದ ಒಂದು ಇದರಲ್ಲಿ ಈ ಒಂದು ಕನ್ನಡ ಭವನವನ್ನು ಶಂಕುಸ್ಥಾಪನೆಯನ್ನು ಬಹಳ ಸಂತೋಷದಿಂದ ಅತ್ಯಂತ ಇದರಿಂದ ನಾವು ಮಾಡಿದೀವಿ. ಸ್ವಾಮೀಜಿಯವರ ನೇತೃತ್ವದಲ್ಲಿ ಬಾಲಗಂಗಾಧರ ಸ್ವಾಮೀಜಿಯವರು ಈ ನಾಡಿಗೆ ಕೊಟ್ಟಂಥ ಕೊಡುಗೆ, ನಿರ್ಮಲಾನಂದ ಸ್ವಾಮೀಜಿಯವರು ಇವತ್ತು ಏನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಅವರ ಶ್ರಮ ಮತ್ತು ಅನೇಕ ವಿಚಾರಗಳನ್ನ ನಾವು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಒಂದು ಈ ಸಂದರ್ಭದಲ್ಲಿ ನಾನು ಒಂದು ವರ್ಷ, ಒಂದು ತಿಂಗಳು, 2 ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಈ ಕನ್ನಡ ಭವನವನ್ನು ಕಟ್ಟಿ ಸಮರ್ಪಣೆ ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಟೆಂಡರ್ ಕಟ್ಟಿದ್ದೀವಿ. ಆದಷ್ಟು ಬೇಗ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದೀವಿ ಅನ್ನೋದನ್ನು ಹೇಳಿ, 800 ವರ್ಷಗಳ ಅಂದು ಗಂಗಾ ಸಾಮ್ರಾಜ್ಯವನ್ನು ಕಟ್ಟಿ ಸಾಹಿತ್ಯ ಲೋಕಕ್ಕೆ ಕಾಣಿಕೆ ನೀಡಿದ ಗಂಗಾ ಸಾಮ್ರಾಟ ಶ್ರೀ ಪುರುಷನ ಹೆಸರಿನಲ್ಲಿ ಕನ್ನಡ ಭವನ ಕಟ್ಟಬೇಕು ಅನ್ನೋ ಒಂದು ತೀರ್ಮಾನವನ್ನು ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ತೀರ್ಮಾನ ತಗೊಂಡಿದ್ದೀವಿ. ಘೋಷಣೆ ಮಾಡಿದ್ದು ಸರ್ಕಾರಕ್ಕೆ ಆ ಹೆಸರನ್ನ ಕಳಿಸ್ಕೊಟ್ಟಿದ್ದೀವಿ, ಶ್ರೀ ಪುರುಷ ಕನ್ನಡ ಭವನ. ಅಂದರೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿ ನೆನಪಿಗಾಗಿ ಅನ್ನೋದನ್ನು ಬರೆದು ಅದರ ಜೊತೆಗೆ ಶ್ರೀ ಪುರುಷ ಕನ್ನಡ ಭವನ ಅನ್ನೋ ಒಂದು ನಾಮಾಂಕಿತವನ್ನು ಮಾಡಿ ಈ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಬೇರೆ ವಿಚಾರಗಳನ್ನ ನಾನು ಬೇರೆ ಸಂದರ್ಭದಲ್ಲಿ ಮಾಡ್ತೀವಿ. ಇವತ್ತು ಅಸೆಂಬ್ಲಿ ಇದೆ. ದಯಮಾಡಿ ನೀವೆಲ್ಲರೂ ಭಾಳ ಬೇಗ ಬಂದು ಸ್ವಾಮೀಜಿಯವರ ಸಮ್ಮುಖದಲ್ಲಿ ಇಷ್ಟೊಂದು ಸಹಕಾರ ಕೊಟ್ಟಿದ್ದೀರಾ, ನಿಮ್ಗೆಲ್ರಿಗೂ ಧನ್ಯವಾದಗಳು. ಬೇರೆ ಏನೇ ವಿಚಾರ ಇದ್ರೂ ಪ್ರತ್ಯೇಕವಾಗಿ ಮಾತನಾಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ನಮಸ್ಕಾರ.
TVkarna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.